ಈದ್ ಪ್ರೊಸೆಷನ್ ಅಲ್ಲಿ ಹೆಗಲು ಸುತ್ತ ಚಾದರವನ್ನು ಹಾಕೊಂಡು ತಲೆಗೆ ಟೋಪಿ ಇಟ್ಕೊಂಡು ಪ್ರವಾದಿ ಮೊಹಮ್ಮದರನ್ನ ಮೊಹಮ್ಮದ್ ಪ್ರವಾದಿ ಮೊಹಮ್ಮದ್ ಪ್ರವಾದಿ ಅಂತ ಕರ್ಕೊಂಡು ಶಾಂತಿ ಪ್ರಿಯ ಧರ್ಮ ಶಾಂತಿ ಪ್ರಿಯ ಧರ್ಮ ಅಂತ ಹೇಳ್ಕೊಂಡು ಬಹಳ ಉದ್ದುದ್ದ ಭಾಷಣವನ್ನು ಮಾಡಿದ್ರು ಸಿದ್ದರಾಮಯ್ಯನವರು. ಈ ಕಲ್ಲು ಬಿಸಾಡಿದವ್ರು ಯಾರು? ನಮ್ಮವನೇ ಇದ್ದಾನೆ, ಮುಖ್ಯಮಂತ್ರಿ ಆಗಿದ್ದಾನೆ, ನಮ್ಮ ಪ್ರೊಟೆಕ್ಟ್ ಮಾಡ್ತಾನೆ ಅನ್ನೋ ಧೈರ್ಯ ಅವ್ರಿಗೆ ಬಂದಿದೆ. ಹಾಗಾಗಿ ಕಲ್ಲು ಬಿಸಾಡ್ತಾ ಇದ್ದಾರೆ.
ಉದ್ದೇಶ ಏನು ನಾಳೆ?
ನಾ ಲೋಗ ಒಳಗಡೆ ತಳ್ಳಿ ಅಣ್ಣ, ಸುವರ್ಣ ಒಳಗಡೆ ತಳ್ಬಿಟ್ಟಿದ್ರೆ.
ನಿನ್ನೆ ಗಣೇಶ ಪ್ರೊಸೆಷನ್ ಸಂದರ್ಭದಲ್ಲಿ ನಡೆದಂತಹ ಕಲ್ಲು ತೂರಾಟ, ಅದರಲ್ಲಿ ಗಾಯಗೊಂಡಿರುವಂತಹ ಗೌರಮ್ಮ ಅನ್ನೋರನ್ನ ಇಲ್ಲಿಗೆ ಕರ್ಕೊಂಡು ಬಂದು ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂಥ ಡಾಕ್ಟರ್ ಇಂದ್ರೇಶ್ ಕುಮಾರ್ ಅವರು, ನಮ್ಮ ಸ್ಥಳೀಯ ನಾಯಕರಾಗಿರುವಂತಹ ಸ್ವಾಮಿಗೌಡರು ಅವರ ನೇತೃತ್ವದಲ್ಲಿ ಬಂದು ADGP ಅವರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ವಿ.
ನಾವು ಸಾರಥಿಯಾಗಿ ಕೆಲಸ ಮಾಡೋಕ್ಕಾಗಲ್ಲಪ್ಪ ಇಲ್ಲಿ. ಕ್ರಾಂತಿಯಾಗಿ ಮಾಡಿದ್ರೇನೆ ನಿಮ್ಮ ಸೀನಿಯರ್ ಅಂತ ಬೆಲೆ ಕೊಡ್ತೀವಿ ನೀವು ಬಡವರು. ಲೋಗೋ
ತಕ್ಷಣಕ್ಕೆ ಕ್ರಮ ಕೈಗೊಳ್ಳಬೇಕು.
ಸ್ವಲ್ಪ ನೈನ್ ಡೌನ್ ಮಾಡ್ರಪ್ಪ, ಲೋಗೋ ಕಾಣಿಸ್ತಿಲ್ಲ.
ಅಲ್ಲಿ ಆ ಬಡಾವಣೆಯಲ್ಲಿ ಜನ ಓಡಾಡುವಂಥದ್ದು ಕಷ್ಟ ಆಗಿದೆ. ಆ ಮಸೀದಿ ಬಂದಾದ ನಂತರ ಎಲ್ಲರಿಗೂ ಅಲ್ಲಿ ತೊಂದರೆ ಆಗ್ತಾ ಇದೆ. ಆ ರಸ್ತೆಯಲ್ಲಿ ಹೋಗೋರ್ನು ಕೂಡ ಅಲ್ಲಿಗೆ ಕಿರುಕುಳ ಕೊಡುವಂಥ ಘಟನೆಗಳು ಸಂಭವಿಸ್ತದೆ. ಅದು ಬರೀ ಗಣೇಶೋತ್ಸವ ಸಂದರ್ಭದಲ್ಲಿ ಮಾತ್ರ ಅಲ್ಲ, ದಿನನಿತ್ಯನೂ ಕೂಡ ಕಿರುಕುಳಗಳು ಪ್ರಾರಂಭವಾಗಿದೆ ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಹಾಗೆ ಆ ಮಸೀದಿಯಲ್ಲಿ ಕಲ್ಲು ತೂರಾಟವನ್ನು ಮಾಡಿರೋದ್ರಿಂದ ಮಸೀದಿ ಸಮಿತಿಯ ಎಲ್ಲರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಬೇಕು, ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತಲೂ ಕೂಡ ನಾವು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ಕೊಂಡಿದ್ದೀವಿ. ಇದುವರೆಗೂ ಸುಮಾರು 26 ಜನರನ್ನ ಗುರುತು ಮಾಡಿದ್ದಾರೆ, ಅದರಲ್ಲಿ 21 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನೂ ಯಾರ್ಯಾರು ಭಾಗಿಯಾಗಿದ್ದಾರೆ ಅದ್ರ ಬಗ್ಗೆ ಎಲ್ಲ CCTV ಫುಟೇಜ್ಗಳು ಹಾಗೂ ಬೇರೆ ಯಾರು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದಂಥದ್ದಿದ್ರೆ ಅದನ್ನು ಕೂಡ ಅವರು ನೋಡಿ ಪರಿಶೀಲನೆ ಮಾಡಿಸ್ತಿದ್ದಾರೆ. ನನಗೆ ವಿಶ್ವಾಸ ಐತೆ, ADGP ಅವರೇ ಖುದ್ದಾಗಿ ಇಲ್ಲಿಗೆ ಬಂದಿದ್ದಾರೆ. SP ಅವರು ಇರ್ಬೋದು, ಇಲ್ಲಿ ಬೆಂಗಳೂರಿನಲ್ಲಿ DCP ಆಗಿರುವಂಥ ಶ್ರೀನಿವಾಸ್ ಗೌಡ್ರು ಇರ್ಬೋದು, ನಮ್ಮ ಮೈಸೂರಿನ SP ಆಗಿರುವಂಥ ವಿಷ್ಣುವರ್ಧನ್ ಅವರು ಇರ್ಬೋದು, ಸ್ಥಳೀಯ SP ಅವರು ಇರ್ಬೋದು, ಪ್ರತಿಯೊಬ್ಬರು ಬಂದಿದ್ದಾರೆ. ಪೊಲೀಸ್ ಇಲಾಖೆಯವರ ಮೇಲೆ ನಾವು ವಿಶ್ವಾಸವಿಟ್ಟು ಇವತ್ತು ಈ ಪ್ರತಿಭಟನೆಯನ್ನು ಕೈಬಿಟ್ಟಿದ್ದೀವಿ.
ಅಣ್ಣ, ಇಲ್ಲಿ ಸ್ಟೇಷನ್ ಹತ್ರ ಬ್ಲೇಡ್ ತಗೋತಾ ಇದೀವಿ.
ಅವರು ತಕ್ಷಣಕ್ಕೆ ಕ್ರಮ ಜರುಗಿಸ್ತಾರೆ ಅನ್ನೋ ನಂಬಿಕೆಯಿಂದ ನಾವು ಹೋಗ್ತಾ ಇದ್ದೀವಿ.
ಸರ್, ನಾಳಿನ ಪ್ರತಿಭಟನೆಗೆ ಯಾರೆಲ್ಲ ಭಾಗಿಯಾಗ್ತಾರೆ ಸರ್?
ಹಾಂ ಹಾಂ ಹಾಂ, ಬರ್ತೀಯಾ?
ಎಷ್ಟೊತ್ತಿಗೆ ಆರಂಭ ಆಗುತ್ತೆ, ಹೇಗೆ
ನನಗೆ ನಾಳಿನ ಪ್ರತಿಭಟನೆಯನ್ನ ನಮ್ಮ ಸ್ಥಳೀಯ ನಾಯಕರಂತ ಸ್ವಾಮಿಗೌಡರು, ನಮ್ಮ ಇಂದ್ರೇಶ್ ಕುಮಾರ್ ಅವರು ಅವ್ರ ನಿರ್ಧಾರವನ್ನು ಮಾಡ್ತಾರೆ. ನಾಡಿದ್ದು ಗಣೇಶ ವಿಸರ್ಜನಾ ಕಾರ್ಯಕ್ರಮ, ಸಾಮೂಹಿಕ ವಿಸರ್ಜನಾ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರು ಹಾಗೂ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕಣ್ಣವರು ಮತ್ತು ಇನ್ನಿತರ ಹಿರಿಯ ನಾಯಕರುಗಳು ಕೂಡ ಬರ್ತಾರೆ. ಹಾಗೆ ನಮ್ಮ JDSನ ಎಲ್ಲ ಪ್ರಮುಖರು ಇವತ್ತು ಬಂದಿದ್ರು. ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ರು, ತಮ್ಮಣ್ಣವರು ಬಂದಿದ್ರು, ಅನ್ನದಾನಿಯವರು ಬಂದಿದ್ರು, ಪುಟ್ಟರಾಜಣ್ಣ ಬಂದಿದ್ರು. ಬಹುಶಃ JDSನಿಂದಲೂ ಕೂಡ ಎಲ್ಲ ಪ್ರಮುಖ ನಾಯಕರು ಭಾಗಿಯಾಗ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ.
ಸರ್? ನಿನ್ನೆ ಗಲಾಟೆ ಭಾಗದಿಂದೆಲ್ಲ ಬಂದಿದ್ದು ಚನ್ನಪಟ್ಟಣದಿಂದ ಕಲ್ಲು ತಗೊಳ್ಳ.
ಚಿಕ್ಕಬಳ್ಳಾಪುರ ಮತ್ತೆ ಈ
ಚನ್ನಪಟ್ಟಣದಿಂದ ಇಬ್ಬರು ಬಂದಿದ್ರು, ಅದನ್ನು ಗುರುತು ಮಾಡಿದ್ದಾರೆ. ಇನ್ನು ಉಳಿದವರೆಲ್ಲ ಸ್ಥಳೀಯರೇ ಅಂತ ಹೇಳಿದ್ದಾರೆ. ಬಹಳ ಜನನ ಅರೆಸ್ಟ್ ಮಾಡಿದ್ದಾರೆ. ಪೊಲೀಸ್ ಇಲಾಖೆಯವರು ನಿನ್ನೆ ಬೆಳಗಿನ ಜಾವ 3 ಗಂಟೆವರೆಗೂ ಕೂಡ ಅವರು ಎಲ್ಲವನ್ನು ಪರಿಶೀಲನೆ ಮಾಡಿದ್ದಾರೆ. ಏಕಾಏಕಿ ನಾನು ಯಾರ ಮೇಲೂ ಕೂಡ ಆರೋಪಣೆ ಮಾಡಲ್ಲ. ಪೊಲೀಸರನ್ನು ಕೂಡ ಬಂದೋಬಸ್ತನ್ನು ಕೂಡ ಮಾಡಿದ್ರು. ಇದ್ರ ಮಧ್ಯದಲ್ಲಿ ನೀವು ಮಸೀದಿ ಯಾವುದೋ ಬಿಲ್ಡಿಂಗ್ ಮೇಲೆ ಕಲ್ಲು ಹೊಡೆದ್ರೆ, ರಸ್ತೆಯಲ್ಲಿರುವಂಥ ಲೈಟನ್ನೇ ಆಫ್ ಮಾಡಿದರೆ ಏನು ಮಾಡೋಕ್ಕಾಗಲ್ಲ. ಪರಿಸ್ಥಿತಿ ಕೈ ಮೀರಿ ಹೋಗಿದೆ. ಆದರೆ ಇನ್ನು ಮುಂದೆ ಈ ರೀತಿ ಘಟನೆಗಳು ಸಂಭವಿಸಬಾರ್ದು. ಅದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನು ನೀವು ಕೈಗೊಳ್ಳಿ. ಯಾರು ಈ ಥರ ಒಂದು ಪುಂಡ ಕೆಲಸವನ್ನು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಜರುಗಿಸಿ ಅಂತ ನಾವು ಕೇಳ್ಕೊಂಡಿದ್ವಿ.
ಅಣ್ಣ, ಪಬ್ಲಿಕ್ ಲೋಗೋ ಮುಚ್ಚಿಬಿಟ್ಟಿದ್ಯಾ?
ಸರ್, ಅದು ಅನಧಿಕೃತ ಕಟ್ಟಡ ಆಗಿದೆ ಸರ್. ಅದು ಈಗೇನು ಮಸೀದಿ ಅಂತಿದೆ, ಅದು ಅನಧಿಕೃತ.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಅದನ್ನು ಪರಿಶೀಲನೆ ಮಾಡಿ ಅಂತ ನಾವು ಕೇಳ್ಕೊಂಡಿದ್ದೀವಿ. ಇವತ್ತು ನಮ್ಮ ಹಿಂದೂ ಜಾಗರಣ ವೇದಿಕೆಯವರು ಕೂಡ ಇದ್ರ ಬಗ್ಗೆ ADGP ಅವ್ರ ಮುಂದೆ ಇದು ಆ ಕಟ್ಟಡ ಅಕ್ರಮವಾಗಿದೆಯೋ ಅದು ಸಕ್ರಮವಾಗಿದೆಯೋ ಅದ್ರ ಬಗ್ಗೆ ನಗರಸಭೆಯಿಂದ ಮಾಹಿತಿಯನ್ನು ಪಡೆದುಕೊಂಡು ಕ್ರಮ ಜರುಗಿಸಬೇಕು ಅಂತ ಕೇಳ್ಕೊಂಡಿದ್ದಾರೆ. ಪೊಲೀಸರು ಕಾರ್ಯಪ್ರವೃತ್ತರಾಗ್ತಾರೆ ಅಂತ ನಂಗೆ ಗೊತ್ತು.
ಸರ್, ಈಗ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಸರ್, ಬಿಜೆಪಿ ಅವರು ರಾಜಕಾರಣ ಮಾಡ್ತಿದ್ದಾರೆ ಈ ವಿಚಾರದಲ್ಲಿ.
ನಿನ್ನೆ ಎಲ್ಲ ಮೊನ್ನೆ ಈದ್ ಪ್ರೊಸೆಷನಲ್ಲಿ ಹೆಗಲು ಸುತ್ತ ಚಾದರವನ್ನು ಹಾಕ್ಕೊಂಡು ತಲೆಗೆ ಟೋಪಿ ಇಟ್ಕೊಂಡು ಪ್ರವಾದಿ ಮೊಹಮ್ಮದರನ್ನ ಮೊಹಮ್ಮದ್ ಪ್ರವಾದಿ ಮೊಹಮ್ಮದ್ ಪ್ರವಾದಿ ಅಂತ ಕರ್ಕೊಂಡು ಶಾಂತಿಪ್ರಿಯ ಧರ್ಮ ಶಾಂತಿಪ್ರಿಯ ಧರ್ಮ ಅಂತ ಹೇಳ್ಕೊಂಡು ಭಾಳ ಉದ್ದುದ್ದ ಭಾಷಣವನ್ನು ಮಾಡಿದ್ವಿ ಸಿದ್ದರಾಮಯ್ಯನವರೇ. ಈ ಕಲ್ಲು ಬಿಸಾಡಿದವ್ರು ಯಾರು? ಶಾಂತಿಪ್ರಿಯರದ ತಾಣವಾಗಿರುವಂಥ ಮಸೀದಿಯಿಂದಲೇ ಕಲ್ಲು ಬಿದ್ದಿದೆ. ಅವ್ರು ಶಾಂತಿಪ್ರಿಯರಿಲ್ಲ ಅಲ್ಲ ಅಂತೇಳಿ ಜಗತ್ತಿಗೆ ಗೊತ್ತಿದೆ. 57 ಇಸ್ಲಾಮಿಕ್ ದೇಶದಲ್ಲಿ ಎಲ್ಲೂ ಶಾಂತಿ ನೆಲೆಸಿಲ್ಲ. ಅವರೇ ಬಹುಸಂಖ್ಯಾತರಾದರೂ ನೆಲೆಸಿಲ್ಲ. ಅವರು ಅಲ್ಪಸಂಖ್ಯಾತರಾಗಿರೋ ಜಾಗದಲ್ಲಿ ಬೇರೆಯವ್ರಿಗೂ ಶಾಂತಿಯಿಂದ ಇರಕ್ಕೆ ಬಿಡಲ್ಲ ಅನ್ನೋದು ಜಗತ್ತಿನ ಇತಿಹಾಸನೇ ಹೇಳ್ತಾ ಇದೆ. ಆದರೂ ನೀವು ಶಾಂತಿ ಪ್ರಿಯರು ಅಂತ ಹೇಳ್ತಾ ಇದ್ದೀರಿ ಸರ್. ಕಲ್ಲು ಬಿಸಾಡ್ದವ್ರು ಯಾರು ಸರ್? ಕಲ್ಲು ಬಿಸಾಡ ಪ್ರೊವೊಕೇಶನ್ ಅನ್ನೋದೇ ಬರಲಿಲ್ಲ ಅಂದರೆ ಇವತ್ತು ಮದ್ದೂರಿನಲ್ಲಿ ಘಟನೆ ಸಂಭವಿಸ್ತಿತ್ತ? ಕೆರಗೋಡಿನಲ್ಲಿ ಏನು ಭಾರತದ ತ್ರಿವರ್ಣ ಧ್ವಜ ಹಾರಿಸಿದ್ರೆ ತಗಾದೆ ಶುರುವಾಗುತ್ತೆ. ಈ ಕಳೆದ ಸಾರಿ ನಾಗಮಂಗಲದಲ್ಲಿ ಗಣಪತಿ ಪ್ರೊಸೆಷನ್ ಟೈಮಲ್ಲಿ ಕಲ್ಲು ಹಾಕಿದ್ರು. ಈಗ ಮದ್ದೂರಿನಲ್ಲಿ ನಡೆದಿದೆ. ಮಂಡ್ಯ ಶಾಂತಿಯುತವಾಗಿ ಇದ್ದಿದ್ದಂಥ ಮಂಡ್ಯ ಇವತ್ತು ಅಶಾಂತಿಯ ತಾಣವಾಗ್ತಾ ಇದೆ. ಈ ಮೂರೂ ಘಟನೆಗಳು ನಿಮ್ಮ ಸರ್ಕಾರದಲ್ಲೇ ನಡೆದಿರುವಂಥದ್ದು. ಮೈಸೂರಿನಲ್ಲಿ ಏನು ನಡೀತಾ ಇದೆ ಅಂತ ನಿಮಗೆ ಗೊತ್ತಿದೆ. ಇತ್ತೀಚೆಗೆ ತಾನೇ ಉದಯಗಿರಿನಲ್ಲಿ ಪೊಲೀಸರನ್ನು ಅಟ್ಟಿಸ್ಕೊಂಬಂದಿದ್ದು ನಾವು ನೋಡಿದ್ದೀವಿ. ಪೊಲೀಸ್ ಜೀಪಿಗೆ ಕಲ್ಲು ಹೊಡೆದಿದ್ದು ನೋಡಿದ್ದೀವಿ. ಅಲ್ಲಿನ DCP ಅವ್ರನ್ನ ಅಟ್ಟಿಸ್ಕೊಂಡು ಹೋಗಿದ್ದನ್ನು ನಾವು ನೋಡಿದ್ದೀವಿ. ಮುತ್ತುರಾಜ್ ಅವ್ರ ಕಾರಿಗೆ ಕಲ್ಲು ಬಿದ್ದಿದ್ದು ನೋಡಿದ್ದೀವಿ. ಕಮಿಷನರು ಸೀಮಾ ಲಾಟ್ಕರ್ ಅವರ ಕಾರಿಗೆ ಆ ಕಾರನ್ನ ಜಖಂ ಮಾಡ್ಲಿಕ್ಕೆ ಹೋಗಿದ್ದನ್ನು ನಾವು ನೋಡಿದ್ದೀವಿ. ಇವೆಲ್ಲ ನಿಮ್ಮ ಕೆಳಗಡೆನೆ ಆಗ್ತಾ ಇರೋಂಥದ್ದು ಸರ್. ಯಾಕಾಗಿ ಈ ಮುಸಲ್ಮಾನರಲ್ಲಿ ಒಂದೊಂದು ಜನ ಪುಂಡ್ರಾಗ್ಬಿಡ್ತಾರೆ ಯಾಕೆ ಹೇಳಿ? ಆ ಪುಂಡ್ರದ ವಿರುದ್ಧ ಕೇಸ್ಗಳನ್ನೆಲ್ಲ ವಾಪಸ್ ತೆಗೆದುಕೊಳ್ತೀವಿ, ಅವರಿಗೆ ನಾವು ಆತ್ಮರಕ್ಷಣೆಯನ್ನು ಕೊಡ್ತೀವಿ ಅಂತೇಳಿ ಹೇಳ್ಬಿಟ್ಟು ನಿಮ್ಮ ಸರ್ಕಾರ ಅಂತ ಧೈರ್ಯವನ್ನು ತುಂಬಿದೆ. UAPA ಕೇಸ್ಗಳನ್ನು ವಾಪಸ್ ತೆಗೆದುಕೊಂಡಿದ್ದೀರಿ, DJ ಹಳ್ಳಿ ಮತ್ತು KG ಹಳ್ಳಿ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡಿದ್ದೀರಿ.
ಈಗ ಎಲ್ಲ ಅವ್ರ ವಿರುದ್ಧ ಇದ್ದಂತೆ ಎಲ್ಲ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡು ಅವ್ರನ್ನ ಶಾಂತಿ ಪ್ರಿಯರು ಅಂತ ನೀವೇ ಅವರಿಗೆ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀರಿ. ಹಾಗಾಗಿ ನಮ್ಮವನೇ ಇದ್ದಾನೆ, ಮುಖ್ಯಮಂತ್ರಿ ಆಗಿದ್ದಾನೆ, ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾನೆ ಅನ್ನೋ ಧೈರ್ಯ ಅವ್ರಿಗೆ ಬಂದಿದೆ. ಹಾಗಾಗಿ ಕಲ್ಲು ಬಿಸಾಡ್ತಾ ಇದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.